ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, real coaching classes Sindhanur ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ದಶಮಾಂಶಗಳ ಹೋಲಿಕೆ ಅಂತ ಹೇಳಿದ್ರೆ comparison of comparison of decimals ಅಂತೇಳಿ ಟಾಪಿಕನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಸ್, ನೀವೆಲ್ಲ ಗಮನಿಸ್ತಾ ಇದ್ದೀರಲ್ಲ, ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ತಾ ಇದ್ದೀರಾ. ನೀಡಲಿಕ್ಕೆ ಪ್ರಯತ್ನಿಸಿ. ದಶಮಾಂಶ ಮೂರು ಪಾಯಿಂಟ್ ನಾಲ್ಕು ಐದು ಮತ್ತು ಮೂರು ಪಾಯಿಂಟ್ ಐದನ್ನು ಹೋಲಿಸಿದರೆ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ಬಹಳ ಸುಲಭವಾದಂಥದ್ದು ನೋಡ್ರಿ. ಮೊದಲದೇನಿದೆ ನಮ್ಗ? ಮೊದಲೇದು ಕಾಮನ್ ಆಗಿ ಮೂರಿದೆ. ಓಕೆ, ಯೂನಿಟಿ ಡಿಜಿಟ್ನಲ್ಲಿ ಏನಿದೆ ನಮ್ಗ? ಮೂರಿದೆ. ಬಿಟ್ಬಿಟ್ರೆ ಆಫ್ಟರ್ ಡೆಸಿಮಲ್ ಪಾಯಿಂಟ್ ದಶಮಾಂಶ ಬಿಂದು ಆದ ನಂತರ ಇಲ್ಲಿ ಮೊದಲದ್ರಲ್ಲಿ ಏನಿದೆ? ನಾಲ್ಕಿದೆ. ಎರಡನೇದ್ರಲ್ಲಿ ಏನಿದೆ? ಡೈರೆಕ್ಟು ಟೆನ್ಸ್ ಅಂತ ಕರಿತೀವಿ ನಾವು, tenth, not a tenth, tenth ಅಂತ ಕರಿತೀವಿ. ಫೈವ್ ಇದೆ. ಹಾಗಾದ್ರೆ ಇವೆರಡರಲ್ಲಿ ಯಾವುದು ದೊಡ್ಡದಂತ ಹೇಳಿದ್ರ ಮೂರು ಪಾಯಿಂಟ್ ಐದು ಅನ್ನಂಥದ್ದು ದೊಡ್ಡದಾಗಿರುತ್ತೆ. ಉತ್ತರ ಬಿ ಸರಿಯಾದಂತ ಉತ್ತರ. ದಶಮಾಂಶ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಮತ್ತು zero point seven zero five. ನೋಡ್ರಿ, ಅಬ್ಸರ್ವ್ ಮಾಡ್ರಿ. ಫಸ್ಟ್ ನಾವು ಡಿಜಿಟ್ ಫಸ್ಟ್ ಒನ್ಸ್ ಏನಿದೆಯಲ್ಲ, ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಅಂಕಿಗಳನ್ನ ಡಿಜಿಟ್ಗಳನ್ನ ಅಬ್ಸರ್ವ್ ಮಾಡಬೇಕು. ಎರಡು ಸೇಮ್ ಇದೆ, ಝೀರೋ ಇದೆ, ಝೀರೋ ಇದೆ. Okay, no problem. After decimal point seven ಇದೆ, ಇಲ್ಲಿ ಕೂಡ ಸೆವೆನ್ ಇದೆ. ಓಕೆ, ಇಲ್ಲಿ ಹಂಡ್ರೆಡ್ ಪ್ಲೇಸ್ನಲ್ಲಿ ಸೆವೆನ್ ಇದೆ, ಇಲ್ಲಿ ಫೈವ್, ಇಲ್ಲಿ ಝೀರೋ ಇದೆ. ಇಲ್ಲಿ ಹಂಡ್ರೆಡ್ ಪ್ಲೇಸ್ನಲ್ಲಿ ಇದೆ ಫಸ್ಟ್ ಅಲ್ಲಿ ಫೈವ್, ಇಲ್ಲಿ ಎರಡನೇದಕ್ಕೆ ಏನಿದೆ? ಝೀರೋ ಇದೆ. ಹಾಗಾದ್ರೆ ಯಾವುದು ದೊಡ್ಡದಾಗತ್ತಾ? Zero point seven five, that is the greatest decimal. ಅದು ದೊಡ್ಡದಾದ ಒಂದು ದಶಮಾಂಶ. ಹಾಗಾದ್ರೆ ಉತ್ತರ ಯಾವ್ದಾಗಿರುತ್ತೆ ಇಲ್ಲಿ? ಆಯ್ಕೆ ಎ ಸರಿಯಾದಂತ ಉತ್ತರ. ಆಯ್ಕೆ ಯಾವುದು? ಎ ಸರಿಯಾದಂತ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ ಗಮನಿಸೋಣ. ರೈಟ್, ಏನಿದೆ ನೋಡಿ ಮೂರನೇ ಪ್ರಶ್ನೆ. ನೋಡಿ, ಕೆಳಗಿನವುಗಳಲ್ಲಿ ಯಾವ ಎರಡು ದಶಮಾಂಶಗಳು ಸಮನಾಗುವೆ ಅಂತ ಹೇಳಿದ್ರ ಯಾವ ಎರಡು ಡೆಸಿಮಲ್ಸ್ ಈಕ್ವಲ್ ಆಗಿದಾವ ಅಂತ ಕೇಳಿದಾರೆ ಅವರು. Zero point five, zero point five zero same. ಈಗ ಜೀರೋ ಪಾಯಿಂಟ್ ಫೈವ್ ಅಂದ್ರೂ ಅಷ್ಟೇ, ಓಕೆನಾ? ಜೀರೋ ಪಾಯಿಂಟ್ ಫೈವ್ ಜೀರೋ ಅಂದ್ರೂ ಕೂಡ ಅಷ್ಟೇ, ಯಾವುದೇ ರೀತಿಯಾದಂಥ ಒಂದು ಬೆಲೆ ಬದಲಾಗಂಗಿಲ್ಲ. ಜೀರೋ ಪಾಯಿಂಟ್ ಸಿಕ್ಸ್ ಜೀರೋ ಅಂದ್ರೂ ಅಷ್ಟೇ, ಜೀರೋ ಪಾಯಿಂಟ್ ಸಿಕ್ಸ್ ಅಂದ್ರೂ ಅಷ್ಟೇ, ಯಾವುದೇ ತರನಾದ ಆ ಒಂದು ವ್ಯಾಲ್ಯೂ ಚೇಂಜಸ್ ಆಗಂಗಿಲ್ಲ. Zero point seven zero zero ಅಂದ್ರೂ ಕೂಡ ಅಷ್ಟೇ, ಜೀರೋ ಪಾಯಿಂಟ್ ಸೆವೆನ್ ಅಂದ್ರೆ ನನಗೆ. ಹಾಗಾದ್ರೆ ಯಾವ್ದು ಇದರಲ್ಲಿ ಉತ್ತರ?
ಎಸ್, ಆಪ್ಷನ್ ಡಿ ಇದೆ ನೋಡ್ರಿ, ಮೇಲಿನ ಎಲ್ಲವುಗಳು ಸರಿಯಾದಂತ ಉತ್ತರ ಆಗಿರುತ್ತೆ. ಹಾಗಾದ್ರೆ ಮೇಲೆ ನೀಡಿದಂತ ಆಪ್ಷನ್ಸ್ ಎ ಬಿ ಸಿ ಗಳಲ್ಲಿ ನೀಡಿದಂತ ಎಲ್ಲಾ ದಶಮಾಂಶಗಳು ಕೂಡ ಸಮನಾಗಿದ್ದಾವ. ಹಾಗಾಗಿ ಆಯ್ಕೆ ಡಿ ಸರಿಯಾದ ಉತ್ತರ ಈ ಒಂದು ಮೂರನೇ ಪ್ರಶ್ನೆಗೆ. ರೈಟ್, ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ ಏನಿದೆ? One point two zero three ಮತ್ತು ಒನ್ ಪಾಯಿಂಟ್ ಟೂ ತ್ರೀಯಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದಾರೆ ಅವರು. ನೋಡ್ರಿ, ಬಿಡಿ ಸ್ಥಾನ ಅಬ್ಸರ್ವ್ ಮಾಡ್ರಿ, ಒನ್ ಇದೆ, ಆ ಕಡೆ ಕೂಡ ಒನ್ ಇದೆ. Yes, after decimal point tenth place ನಲ್ಲಿ ಕೂಡ ಟೂ ಇದೆ, ಟೂ ಇದೆ, ನೋ ಪ್ರಾಬ್ಲಮ್. ಮತ್ತ ಹಂಡ್ರೆಡ್ ಹಂಡ್ರೆಡ್ ಪ್ಲೇಸ್ ನಲ್ಲಿ ಝೀರೋ ಇದೆ ಮೊದಲನೇ ದಶಮಾಂಶದಲ್ಲಿ, ಎರಡನೇ ದಶಮಾಂಶದಲ್ಲಿ ಮೂರಿದೆ. ಝೀರೋ ದೊಡ್ಡದ, ಮೂರು ದೊಡ್ಡದ, ಮೂರು ದೊಡ್ಡದು. ಹಾಗಾಗಿ ಒನ್ ಪಾಯಿಂಟ್ ಟೂ ತ್ರೀ ಅನ್ನುವಂಥದ್ದು ಯಾವ್ದು ಆಪ್ಷನ್ನು? ಬಿ. ಇದು ಒನ್ ಪಾಯಿಂಟ್ ಟೂ ತ್ರೀ, ಇದು ದೊಡ್ಡದಾದ ದಶಮಾಂಶ. ಪ್ರಶ್ನೆ ನೋಡೋಣ. ಪ್ರಶ್ನೆ ಏನಿದೆ? ಈ ಪೈಕಿ ಕನಿಷ್ಠ ದಶಮಾಂಶ ಯಾವ್ದಂದ್ರೆ ಚಿಕ್ಕ ದಶಮಾಂಶ ಯಾವ್ದಂತ ಕೇಳಿದಾರೆ ಅವರು. Zero point nine, zero point zero nine, zero point nine nine, zero point nine zero nine. ಒಂಚೂರು ನೋಡ್ರಿ, ಕನ್ಫ್ಯೂಷನ್ ಏನಿಲ್ಲ ಇದರಲ್ಲಿ. ಎಲ್ಲಾ ಬಿಡಿ ಸ್ಥಾನಗಳಲ್ಲಿ ಝೀರೋ ಇದೆ, ಓಕೆ. ಟೆನ್ತ್ ಪ್ಲೇಸ್ನಲ್ಲಿ ಆಯ್ಕೆ ಎ ಮತ್ತು ಆಯ್ಕೆ ಸಿ, ಆಯ್ಕೆ ಡಿ ನೈನ್ ನೈನ್ ಇದೆ, ಓಕೆ, ಇದು ಕೂಡ ಓಕೆ. ಇಲ್ಲಿ ನಾವು ಆಪ್ಷನ್ ಬಿ ನ ಡಿಲೀಟ್ ಮಾಡ್ಬಿಡ್ಬೇಕು. ಎಸ್ ನೋಡ್ರಿ, ಏನ್ ಕೇಳಿದಾರೆ ಅವರು? ಕನಿಷ್ಠ ಅಂತ ಕೇಳಿದಾರೆ. ಇಲ್ಲಿ ಇಲ್ಲಿ ನೈನ್ ಇದೆ, ಇಲ್ಲಿ ನೈನ್ ಇದೆ, ಇಲ್ಲಿ ನೈನ್ ಇದೆ, ಅಂದ್ರೆ ಇವು ಮೂರು ಕೂಡ ದೊಡ್ಡವಿವು. ಓಕೆ, ಇವು ಮೂರು ದೊಡ್ಡವಾಗಿರುತ್ತಾವು. ಜೀರೋ ಇಲ್ಲಿ ಟೆಂತ್ ಪ್ಲೇಸ್ ನಲ್ಲಿ ಜೀರೋ ಇರ್ತಕ್ಕಂಥದ್ದು ಯಾವುದು? ಆಯ್ಕೆ B, zero point zero nine ಅನ್ನುವಂಥದ್ದು ಸ್ಮಾಲೆಸ್ಟ್ ಡೆಸಿಮಲ್, ಕನಿಷ್ಠ ದಶಮಾಂಶ. ಮುಂದಿನ ಪ್ರಶ್ನೆ ಗಮನಿಸೋಣ. ನೋಡ್ರಿ ಏನಿದೆ, two point one, two point zero one, two point zero zero one, two point one one ಏರಿಕೆ ಕ್ರಮದಲ್ಲಿ ಬರೆದಾಗ ಏನಾಗುತ್ತೆ? ಈ ನಾಲ್ಕು ದಶಮಾಂಶಗಳಲ್ಲಿ ಫಸ್ಟ್ ಅರ್ಥ ಮಾಡ್ಕೋರಿ, ಕನಿಷ್ಠ ಯಾವುದು? ಕನಿಷ್ಠ ಯಾವುದು ಅಂತ ಹೇಳಿದ್ರ two point zero zero one ಯಾವುದ್ರಲ್ಲಿದೆ? ಸಿಕ್ಬಿಡುತ್ತೆ ಉತ್ತರ. ಎಸ್, ಆಯ್ಕೆ ಬಿ ದಲ್ಲಿದೆ ನೋಡ್ರಿ.
ಆಯ್ಕೆ ಬಿ ದಲ್ಲಿ ಏನಿದೆ? Two point zero zero one ಇದೆಯಲ್ಲ, ಅದು ಕನಿಷ್ಠ ದಶಮಾಂಶ. ಆ ಒಂದು ಕಾರಣ ಉಳಿಕೆಯಾದ ಆಪ್ಷನ್ಸ್ಗಳ ಬಗ್ಗೆ ತಲೆ ಕೆಡಿಸಿದ ಅವಶ್ಯಕತೆ ಇಲ್ಲ ಇಲ್ಲಿ. ಯಾಕಂದ್ರೆ ಕೊಟ್ಟಿರ್ತಕ್ಕಂಥ ನಾಲ್ಕು ದಶಮಾಂಶಗಳಲ್ಲಿ ಕನಿಷ್ಠ ಯಾವುದಿದೆ? Two point zero zero one, ಅಲ್ಲಿಂದನೇ ಆರಂಭ ಆಗಬೇಕು. ಹಾಗಾದ್ರೆ ಉಳಿಕೆದು ಎಲ್ಲವಷ್ಟು A A C D wrong options. Okay dears, let's I go with next question number seven. ಪ್ರಶ್ನೆ, ನಾಲ್ಕು ಪಾಯಿಂಟ್ ಜೀರೋ ಎಂಟು ಮತ್ತು ನಾಲ್ಕು ಪಾಯಿಂಟ್ ಎಂಟರಲ್ಲಿ ಯಾವ್ದು ದೊಡ್ಡದು? ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ ನಾಲ್ಕಿದೆ ಬಿಟ್ಟಾಕಿದೆ ಸೇಮ್. ದಶಮಾಂಶ ಬಿಂದು ಆದ ನಂತರ ಇಲ್ಲಿ ಟೆನ್ತ್ ಪ್ಲೇಸ್ ನಲ್ಲಿ ಮೊದಲನೇ ದಶಮಾಂಶದಲ್ಲಿ ಝೀರೋ ಇದೆ, ಎರಡರಲ್ಲಿ ಏನಿದೆ? ಎಂಟಿದೆ. ಅವ್ರು ಕೇಳಿದ ಪ್ರಶ್ನೆ ದೊಡ್ಡದು, ನಾಲ್ಕು ಪಾಯಿಂಟ್ ಎಂಟು ದೊಡ್ಡದು. ಆಯ್ಕೆ ಬಿ ಸರಿಯಾದಂತ ಉತ್ತರ. ಪ್ರಶ್ನೆ ನೋಡೋಣ. Zero point eight is equal to what? ಅಂದ್ರೆ ಜೀರೋ ಪಾಯಿಂಟ್ ಎಂಟಿಗೆ ಸಮನಾದಂತ ದಶಮಾಂಶ ಯಾವುದು ಅಂತೇಳಿ ಈ ಪ್ರಶ್ನೆಯ ಅರ್ಥ. ಯಾವುದು? ಜೀರೋ ಪಾಯಿಂಟ್ ಏಟ್ ಜೀರೋ ಅಂದ್ರೂ ಕೂಡ same, zero point eight zero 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 ಅಂದ್ರೂ same, zero point eight zero zero ಅಂದ್ರೂ ಸೇಮ್. ಮೇಲಿನ ಎಲ್ಲವೂ ಕೂಡ ಜೀರೋ ಪಾಯಿಂಟ್ ಎಂಟಿಗೆ ಸಮನಾದಂಥ ದಶಮಾಂಶಗಳು ಆಗ್ತವೆ. ಆ ಒಂದು ಕಾರಣಕ್ಕಾಗಿ ಆಯ್ಕೆ ಡಿ ಸರಿಯಾದಂಥ ಉತ್ತರ. ನೋಡೋಣ. ಐದು ಪಾಯಿಂಟ್ ಆರು ಏಳು ಎಂಟು ಮತ್ತು ಐದು ಪಾಯಿಂಟ್ ಆರು ಎಂಟು ಏಳು ಅಲ್ಲಿ ಯಾವುದು ಹೆಚ್ಚು ಅಂತ ಕೇಳಿದ್ದಾರೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಏನಿದೆ? ಬಿಡಿ ಸ್ಥಾನದಲ್ಲಿ ಐದಿದೆ, ಐದಿದೆ, ಓಕೆ. ಟೆನ್ತ್ ಪ್ಲೇಸ್ ನಲ್ಲಿ ಸಿಕ್ಸ್ ಇದೆ, ಸಿಕ್ಸ್ ಇದೆ, ಓಕೆ. ಅದಾದ ನಂತರ ಇಲ್ಲಿ ಹಂಡ್ರೆಡ್ ಪ್ಲೇಸ್ ನಲ್ಲಿ ಸೆವೆನ್ ಇದೆ ಮೊದಲನೇ ದಶಮಾಂಶದಲ್ಲಿ, ಆ ಕಡೆ ಏಟ್ ಇದೆ. ಕೇಳಿದ ಪ್ರಶ್ನೆ ಏನು? ದೊಡ್ಡದು, ಹೆಚ್ಚು ಅಂದ್ರೆ ದೊಡ್ಡದು. ಎಸ್, ಸೆವೆನ್ ದೊಡ್ಡದ ಏಟ್ ದೊಡ್ಡದ? ಏಟ್ ದೊಡ್ಡದು. ಆ ಒಂದು ಕಾರಣಕ್ಕಾಗಿ ಐದು ಪಾಯಿಂಟ್ ಆರು ಎಂಟು ಏಳು ಎಂಬುದು ಇಲ್ಲಿ ಸರಿಯಾದಂತ ಉತ್ತರ ಆಯ್ಕೆ ಬಿ ಆಗಿರುತ್ತೆ. ಓಕೆ ಆದ್ಮೇಲೆ ಈ ಒಂದು ಅವಧಿಯಲ್ಲಿ ಕೊನೆಯ ಪ್ರಶ್ನೆ ನೋಡೋಣ ಏನಿದೆ ಅಂತೇಳಿ. Zero point three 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 ಮತ್ತು ಜೀರೋ ಪಾಯಿಂಟ್ ತ್ರೀ ರಲ್ಲಿ ಯಾವುದು ಹೆಚ್ಚು? ಇಲ್ಲೆಲ್ಲ ಗೊತ್ತಿದೆ, ಜೀರೋ ಪಾಯಿಂಟ್ ತ್ರೀ ಆದ ನಂತರ ಇಲ್ಲಿ ಕೂಡ ಜೀರೋ ಪಾಯಿಂಟ್ ತ್ರೀ ಇದೆ, ಬಟ್ ಅಲ್ಲಿ ಹಂಡ್ರೆಡ್ಸ್ ತೌಸಂಡ್ ಪ್ಲೇಸ್ ನಲ್ಲಿ ಮೊದಲನೇ ದಶಮಾಂಶದಲ್ಲಿ ತ್ರೀ ತ್ರೀ ಇದಾವ, ಇಲ್ಲಿ ಜೀರೋ ಜೀರೋ ಹಾಕೋಬಹುದು ನಾವು. ಹಾಗಾಗಿ ದೊಡ್ಡದಾದ ಒಂದು ದಶಮಾಂಶ ಯಾವ್ದಂತ ಹೇಳಿದ್ರೆ zero point three three three, ಆಯ್ಕೆ ಬಿ ಸರಿಯಾದಂತ ಉತ್ತರ. ಓಕೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತು ಈ ಒಂದು comparision of decimals, ದಶಮಾಂಶಗಳ ಹೋಲಿಕೆ ಎನ್ನುವಂತ ಒಂದು ಟಾಪಿಕ್ ನಿಮ್ಮ ಭವಿಷ್ಯದ ಫ್ಯೂಚರ್ ಎಕ್ಸಾಮ್ನಲ್ಲಿ ಬರ್ತಕ್ಕಂಥ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳಷ್ಟು ಮುಖ್ಯ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.